ಆಮೇಲೆ ಕೆಲವು ಈಗ ನಿಮ್ಮ ನಿಮ್ಮ ತಾಯಿಗೆ ನೀವು ಅರ್ಥ ಕ್ಲೀನಾಗಿ ತುಂಬ ಅರ್ಥ ಚೆನ್ನಾಗಿ ಅರ್ಥ ಮಾಡಿಸಿದ್ರೆ ಅವ್ರಿಗೆ ಅರ್ಥ ಆಯಿತು. ಸೊ ಇವತ್ತು ಸ್ವೀಕಾರ ಮಾಡಿದರೆ ನನ್ನ ಮ ನನ್ನ ಮಗಳು ಅರ್ಧನಾರಿ, ಅವ್ರು ಅವ್ರು ತುಂಬ ಖುಷಿ ಇದೆ ನಾವು ಅವ್ರನ್ನ ಮಾತಾಡ್ಸಾಗೆಲ್ಲ ತುಂಬ ಹೆಮ್ಮೆ ನಿಮ್ಮ ಬಗ್ಗೆ. ಸೊ ಆ ತಾಯಿಂದರು ಅಷ್ಟೇ, ಈಗ ಅಯ್ಯೋ ಅವ್ರೇನಂತಾರೋ, ಅಯ್ಯೋ ಇವ್ರೇನಂತಾರೋ, ನನಗೆ ಅವಮಾನ ಆಗುತ್ತೆ, ನೋಡಿದವರು ಸಂಬಂಧಿಕರು ಏನಂತಾರೋ, ನೀನು ಈ ಥರ ಬದಲಾಗಬೇಡ ಈ ಥರ ಹೇಳ್ತಾರಲ್ಲ, ಅಂತ ಅವ್ರಿಗೆ ಅಂಥ ಪೇರೆಂಟ್ಸ್ಗೆ ನಿಮ್ಮ ಕಡೆ ಒಂದು ಸಲಹೆ ಕೊಟ್ಬಿಡಿ, ಆ ಥರ ಮಾಡಬೇಡಿ ಅಂತ ಹೇಳೋದ್ರೆ ನಿಮ್ಮ ಕಡೆಯಿಂದ ಏನು ಹೇಳ್ತೀರಾ?
ಸಿ ಯಾರೂ ಹಿಂಗಾಗಬೇಕು ಅಂತ ಹುಟ್ಟಿಲ್ಲ ನಾವು.
ಹ್ಞೂ
ನಮಗೆ ನಮ್ಗೆ ಮನಸ್ಸೊಳಗಡೆ ಆ ಥರ ಇರುತ್ತೆ, ಅದಕ್ಕೋಸ್ಕರ ನಾವು ಈ ಥರ ಆಗೋದು. ಅದು ಬಿಟ್ಟರೆ ಯಾರೂ ಬಯಸಿ ಹಿಂಗೆ ಆಗ್ಬೇಕು ಹಂಗೆ ಆಗ್ಬೇಕಂತಿರಲ್ಲ. ದೇವ್ರು ಅದು ಅದು ಒಂದು ಒಂದು ಪ್ರಕೃತಿ, ಅದು ಪ್ರಕೃತಿಯಿಂದ ನಾವು ಈ ಥರ ಹುಟ್ಟಿರ್ತೀವಿ. ನಾವು ಒಂದೇ ರಕ್ತ ಒಂದೇ ತ ಬ್ಲಡ್ಡೇ ಹಂಚ್ಕೊಂಡು ಹುಟ್ಟಿರೋದು.
ಹ್ಞೂ
ಸೊ ಏನು ನಾವೇನು ಏಲಿಯನ್ಸ್ ಏನಲ್ಲ, ನಮಗೂ ಫೀಲಿಂಗ್ಸ್ ಇದೆ, ನಮಗೂ ಅಳು ಬರುತ್ತೆ, ನಗು ಬರುತ್ತೆ.
ಹ್ಞೂ
ಸೊ ಎಲ್ಲ ಥರನೂ ನಾವು ಆ ಆ ಜರ್ನಿಲಿ ಇದ್ದೇ ಇರ್ತೀವಿ. ಒಂದು ಪ್ರೀತಿ ಕೊಟ್ಟಾಗ, ಇವಾಗ ನಾನು ಕಾಲೇಜ್ ಟೈಮಲ್ಲಿ ನನ್ನ ಕ್ಲಾಸ್ಮೇಟ್ ನನಗೊಂದು ಸ್ವಲ್ಪ ಅಕ್ಸೆಪ್ಟ್ ಮಾಡಿದ್ದಕ್ಕೆ ನನಗೊಂದು ಧೈರ್ಯ ಬಂತು, ಓಕೆ ನನ್ನ ಫ್ರೆಂಡು ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾನೆ.
ಹ್ಞೂ ಹ್ಞೂ
ನಾವು ಕ ಬಸ್ಸಲ್ಲಿ ಹೋಗಬೇಕಾದ್ರೆ ನಾನು ಏನಾರ ಹೇಳಿದಾಗ ಅವ್ನು ಸ್ಪಂದಿಸ್ತಿದ್ದ, ಏಯ್ ನೋಡು ಹುಷಾರಾಗಿರು, ಹಿಂಗೆಲ್ಲ ನಿನ್ನ ಅಡ್ಡದಾರಿ ತುಳಿಯೋಕೆ ಹೋಗಬೇಡ.
ಹ್ಞೂ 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 ಹ್ಞೂ
ಅವ್ನು ಅಂದಿದ್ದ ಮಾತು ಇವಾಗೂ ಕಿವಿಲಿದೆ ನನಗೆ. ಅವ್ನು ಹೇಳ್ತಾನೆ ಇದ್ದ, ಅಡ್ಡದಾರಿ ತುಳಿಬೇಡ, ನಾನು ನೋಡ್ತೀನಿ ನಿಮ್ಮ ಕಮ್ಯುನಿಟಿಯವ್ರನ್ನೆಲ್ಲ ಹಾಗೆ ಹಿಂಗೆ.
ಹ್ಞೂ ಹ್ಞೂ
ಸೊ ಆ ಒಂದು ಸಪೋರ್ಟ್ ನೋಡಿ ನಾನು ಇಲ್ಲಿವರೆಗೂ ತಂತು.
ಹ್ಞೂ ಬಂತು, ಹೌದು.
ಆ ಥರ ಒಬ್ಬರು ನೀವು ಸಪೋರ್ಟ್ ಮಾಡಿದಾಗ ಎಲ್ಲೋ ಹೋಗ್ತಾರೆ.
ಹ್ಞೂ
ಸೊ ಹಾಗಾಗಿ ಎಲ್ಲರೂ ಪ್ರೀತಿ ಕೊಡಿರಿ. ಆ ಪ್ರೀತಿ ಕೊಟ್ಟಾಗ ನಮ್ಗೆ ಅಷ್ಟೇ ಬೇಕು, ನಮಗೇನು ಬೇಡ.
ಹ್ಞೂ
ಏನು ತೊಗೊಂಡೋಗ್ತೀವಿ ಹೇಳಿ, ಹೋಗಬೇಕಾದ್ರೆ ಏನೂ ತೊಗೊಂಡೋಗಲ್ಲ.
ಹೌದು ಹೌದು ಹೌದು.
ಸೊ ಹಾಗಾಗಿ ಲೈಕ್ ಒಂದು ಪ್ರೀತಿ ಕೊಟ್ಟು ಕೊಡಿ, ನಾವು ಒಳ್ಳೆ ಜೀವನ ಮಾಡ್ತೀವಿ, ಒಳ್ಳೆ ಪ್ರಜೆಯಾಗಿ ಬದುಕ್ತೀವಿ.
ಹ್ಞೂ ಹ್ಞೂ ಓಕೆ.
ಕರುಣೆ ಬೇಡ, ಪ್ರೀತಿ ಕೊಡಿ.
ಆಮೇಲೆ ಕೆಲವು ಈಗ ನಿಮ್ಮ ನಿಮ್ಮ ತಾಯಿಗೆ ನೀವು ಅರ್ಥ ಕ್ಲೀನಾಗಿ ತುಂಬ ಅರ್ಥ ಚೆನ್ನಾಗಿ ಅರ್ಥ ಮಾಡಿಸಿದ್ರೆ ಅವ್ರಿಗೆ ಅರ್ಥ ಆಯಿತು. ಸೊ ಇವತ್ತು ಸ್ವೀಕಾರ ಮಾಡಿದರೆ ನನ್ನ ಮ ನನ್ನ ಮಗಳು ಅರ್ಧನಾರಿ, ಅವ್ರು ಅವ್ರು ತುಂಬ ಖುಷಿ ಇದೆ ನಾವು ಅವ್ರನ್ನ ಮಾತಾಡ್ಸಾಗೆಲ್ಲ ತುಂಬ ಹೆಮ್ಮೆ ನಿಮ್ಮ ಬಗ್ಗೆ. ಸೊ ಆ ತಾಯಿಂದರು ಅಷ್ಟೇ, ಈಗ ಅಯ್ಯೋ ಅವ್ರೇನಂತಾರೋ, ಅಯ್ಯೋ ಇವ್ರೇನಂತಾರೋ, ನನಗೆ ಅವಮಾನ ಆಗುತ್ತೆ, ನೋಡಿದವರು ಸಂಬಂಧಿಕರು ಏನಂತಾರೋ, ನೀನು ಈ ಥರ ಬದಲಾಗಬೇಡ ಈ ಥರ ಹೇಳ್ತಾರಲ್ಲ, ಅಂತ ಅವ್ರಿಗೆ ಅಂಥ ಪೇರೆಂಟ್ಸ್ಗೆ ನಿಮ್ಮ ಕಡೆ ಒಂದು ಸಲಹೆ ಕೊಟ್ಬಿಡಿ, ಆ ಥರ ಮಾಡಬೇಡಿ ಅಂತ ಹೇಳೋದ್ರೆ ನಿಮ್ಮ ಕಡೆಯಿಂದ ಏನು ಹೇಳ್ತೀರಾ?
ಸಿ ಯಾರೂ ಹಿಂಗಾಗಬೇಕು ಅಂತ ಹುಟ್ಟಿಲ್ಲ ನಾವು.
ಹ್ಞೂ
ನಮಗೆ ನಮ್ಗೆ ಮನಸ್ಸೊಳಗಡೆ ಆ ಥರ ಇರುತ್ತೆ, ಅದಕ್ಕೋಸ್ಕರ ನಾವು ಈ ಥರ ಆಗೋದು. ಅದು ಬಿಟ್ಟರೆ ಯಾರೂ ಬಯಸಿ ಹಿಂಗೆ ಆಗ್ಬೇಕು ಹಂಗೆ ಆಗ್ಬೇಕಂತಿರಲ್ಲ. ದೇವ್ರು ಅದು ಅದು ಒಂದು ಒಂದು ಪ್ರಕೃತಿ, ಅದು ಪ್ರಕೃತಿಯಿಂದ ನಾವು ಈ ಥರ ಹುಟ್ಟಿರ್ತೀವಿ. ನಾವು ಒಂದೇ ರಕ್ತ ಒಂದೇ ತ ಬ್ಲಡ್ಡೇ ಹಂಚ್ಕೊಂಡು ಹುಟ್ಟಿರೋದು.
ಹ್ಞೂ
ಸೊ ಏನು ನಾವೇನು ಏಲಿಯನ್ಸ್ ಏನಲ್ಲ, ನಮಗೂ ಫೀಲಿಂಗ್ಸ್ ಇದೆ, ನಮಗೂ ಅಳು ಬರುತ್ತೆ, ನಗು ಬರುತ್ತೆ.
ಹ್ಞೂ
ಸೊ ಎಲ್ಲ ಥರನೂ ನಾವು ಆ ಆ ಜರ್ನಿಲಿ ಇದ್ದೇ ಇರ್ತೀವಿ. ಒಂದು ಪ್ರೀತಿ ಕೊಟ್ಟಾಗ, ಇವಾಗ ನಾನು ಕಾಲೇಜ್ ಟೈಮಲ್ಲಿ ನನ್ನ ಕ್ಲಾಸ್ಮೇಟ್ ನನಗೊಂದು ಸ್ವಲ್ಪ ಅಕ್ಸೆಪ್ಟ್ ಮಾಡಿದ್ದಕ್ಕೆ ನನಗೊಂದು ಧೈರ್ಯ ಬಂತು, ಓಕೆ ನನ್ನ ಫ್ರೆಂಡು ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾನೆ.
ಹ್ಞೂ ಹ್ಞೂ
ನಾವು ಕ ಬಸ್ಸಲ್ಲಿ ಹೋಗ್ಬೇಕಾದ್ರೆ ನಾನು ಏನಾರ ಹೇಳಿದಾಗ ಅವ್ನು ಸ್ಪಂದಿಸ್ತಿದ್ದ, ಏಯ್ ನೋಡು ಹುಷಾರಾಗಿರು, ಹಿಂಗೆಲ್ಲ ನಿನ್ನ ಅಡ್ಡದಾರಿ ತುಳಿಯೋಕೆ ಹೋಗಬೇಡ.
ಹ್ಮ್. ಹ್ಮ್. ಹ್ಮ್, ಹ್ಮ್.
ಅವ್ನು ನಂದಿದ್ದ ಮಾತು ಇವಾಗೂ ಕಿವಿಲಿದೆ ನನಗೆ. ಅವ್ನು ಹೇಳ್ತಾನೆ ಇದ್ದ, ಅಡ್ಡದಾರಿ ತುಳಿಬೇಡ, ನಾನು ನೋಡ್ತೀನಿ ನಿಮ್ಮ ಕಮ್ಯುನಿಟಿಯವ್ರನ್ನೆಲ್ಲ ಹಂಗೆ ಹಿಂಗೆ.
ಹ್ಮ್, ಹ್ಮ್.
ಸೊ ಆ ಒಂದು ಸಪೋರ್ಟ್ ನೋಡಿ ನಾನು ಇಲ್ಲಿವರೆಗೂ ತಂತು.
ಹ್ಮ್, ಬಂತು. ಹೌದು.
ಆ ಥರ ಒಬ್ಬರು ನೀವು ಸಪೋರ್ಟ್ ಮಾಡಿದಾಗ ಎಲ್ಲೋ ಹೋಗ್ತಾರೆ.
ಹ್ಮ್.
ಸೊ ಹಾಗಾಗಿ ಎಲ್ಲರೂ ಪ್ರೀತಿ ಕೊಡಿರಿ. ಆ ಪ್ರೀತಿ ಕೊಟ್ಟಾಗ ನಮ್ಗೆ ಅಷ್ಟೇ ಬೇಕು, ನಮಗೇನು ಬೇಡ.
ಹ್ಮ್.
ಏನು ತೊಗೊಂಡೋಗ್ತೀವಿ ಹೇಳಿ, ಹೋಗಬೇಕಾದ್ರೆ ಏನೂ ತೊಗೊಂಡೋಗಲ್ಲ.
ಹೌದು. ಹೌದು, ಹೌದು.
ಸೊ ಹಾಗಾಗಿ ಲೈಕ್ ಒಂದು ಪ್ರೀತಿ ಕೊಟ್ಟು ಕೊಡಿ, ನಾವು ಒಳ್ಳೆಯ ಜೀವನ ಮಾಡ್ತೀವಿ, ಒಳ್ಳೆ ಪ್ರಜೆಯಾಗಿ ಬದುಕ್ತೀವಿ.
ಹ್ಮ್. ಹ್ಮ್. ಓಕೆ.
ಕರುಣೆ ಬೇಡ, ಪ್ರೀತಿ ಕೊಡಿ.
ಪ್ರೀತಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.